Hello everyone, welcome to M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನೀವು ಪಡೀತೀರಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ G P S T R, Karnataka T E T, H S T ಆರ್ಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಕ್ವಶನ್ಸ್ಗಳನ್ನು ಯಾವ ರೀತಿಯಾಗಿ ಬರುತ್ತೆ ಅನ್ನುವಂಥದ್ದು ಗ್ರಾಮರ್ ಪಾರ್ಟ್ ಮೇಲೆ ಈ ಒಂದು ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. First question number twenty six, honey is dash oldest sweet and sweet used by people. It is dash natural sugar is made by bees. Fill in the blanks with suitable articles. ಇಲ್ಲಿ ಆರ್ಟಿಕಲ್ ಮೇಲೆ ಕೇಳಿರುವಂಥ ಒಂದು ಪ್ರಶ್ನೆ. Option A a the, option B the a, option C the an, option D an the. The right answer is option B the and a. ಇಲ್ಲಿ ಸೂಪರ್ಲೇಟಿವ್ ಡಿಗ್ರಿ ಇರೋದ್ರಿಂದ ಓಲ್ಡೆಸ್ಟ್ ಅನ್ನುವಂಥದ್ದು ಅಲ್ಲಿ ಅದರ ಹಿಂದ್ಗಡೆ ದ ಅನ್ನುವಂಥದ್ದು ಆರ್ಟಿಕಲ್ ಬರುತ್ತೆ. ಆಮೇಲೆ ವಿ ತ್ರೀ ಇದ್ದಾಗ ಕೂಡ ಏನಾಗುತ್ತೆ, ದ ಅನ್ನುವಂಥ ಆರ್ಟಿಕಲ್ ಯೂಸ್ ಆಗುತ್ತೆ. ಆಮೇಲೆ ನ್ಯಾಚುರಲ್ ಅನ್ನುವಂಥದ್ದು ಕಾನ್ಸನೆಂಟ್ ಸೌಂಡ್ ಇರೋದ್ರಿಂದ ಸೊ ಹಿಂದ್ಗಡೆ ನಾವು ಎ ಅನ್ನುವಂಥ ವರ್ಡನ್ನು ಆರ್ಟಿಕಲನ್ನು ಯೂಸ್ ಮಾಡ್ತೀವಿ. Next question number twenty seven, John lives Chikkanahalli dash Chik Chintamani taluk. Fill in the blanks with suitable prepositions. Prepositions ಮೇಲೆ ಕೇಳಿರುವಂಥ ಒಂದು ಪ್ರಶ್ನೆ. Option A at in, option B in at, option C in in, option D in on ಅನ್ನುವಂಥದ್ದು. ಇಲ್ಲಿ right answer option A at ಮತ್ತು ಇನ್ ಅನ್ನುವಂಥದ್ದು. ಇಲ್ಲಿ ಆ್ಯಟ್ ಅನ್ನುವಂಥದ್ದು ಏನನ್ನು ಇಂಡಿಕೇಟ್ ಮಾಡುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ ಪ್ರಿಪೋಸಿಷನಲ್ಲಿ ಆ್ಯಟ್ ಅನ್ನುವಂಥದ್ದು ಪ್ಲೇಸ್ ಮತ್ತು ಸಿಟಿ ಮತ್ತು ವಿಲೇಜ್ ಅನ್ನುವಂಥದ್ದನ್ನು ಇಂಡಿಕೇಟ್ ಮಾಡುತ್ತೆ. ಇನ್ನು ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂತ ಕೇಳೋದಾದ್ರೆ ಎಕ್ಸಾಕ್ಟಾಗಿ ಎಕ್ಸಾಕ್ಟ್ ಲೊಕೇಶನನ್ನು ಹೇಳುವಂಥದ್ದು. ಸೊ ಅಲ್ಲಿ ನಾವು ಇನ್ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. So right answer is John lives at Chikkana Chikkanahalli in Chintamani taluk. Okay, next twenty eight question number, Ram dash Rahim are good friends. Option A but, option B so, option C and, option D like. The right answer is option C and. ಇದು ಕಂಜಂಕ್ಷನ್ ಮೇಲೆ ಇರುವಂಥ ಒಂದು ಕ್ವೆಶನ್ ಆಗಿರೋದು ಆಗಿದೆ. Ram and Rahim are good friends. Next question number twenty nine, she is like a dancing flower. The figure of speech used here. ಇಲ್ಲಿ ಕೊಟ್ಟಿರುವಂಥ ವಾಕ್ಯದಲ್ಲಿ ಸೆಂಟೆನ್ಸಲ್ಲಿ she is like a dancing flower ಅನ್ನುವಂಥ ಒಂದು ಸೆಂಟೆನ್ಸಲ್ಲಿ ಫಿಗರ್ಸ್ ಆಫ್ ಸ್ಪೀಚ್ ಯಾವುದಿದೆ ಅನ್ನುವಂಥದ್ರ ಮೇಲೆ ಕ್ವಶನ್ ಕೇಳಿರುವಂಥದ್ದು. Option A metaphor, option B simile, option C personification, option D hyperbole. The right answer is option B simile. ಯಾಕೆ ಅಂತಂದರೆ ಇಲ್ಲಿ ಲೈಕ್ ಅನ್ನುವಂಥದ್ದು ಸಿಮಿಲೆ ಬಂದಾಗ ನಾವು ಲೈಕ್ ಅಥವಾ ಆ್ಯಸ್ ಅನ್ನುವಂಥ ವರ್ಡನ್ನು ಯೂಸ್ ಮಾಡ್ತೀವಿ. So this is simile.
Next question number thirty. Children like delicious food. The their mothers are forced to prepare delicious food. Delicious is ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ children like delicious food, so mothers are forced to prepare delicious food. ಈ ಒಂದು ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಡೆಲಿಷಿಯಸ್ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರೋದ್ರಿಂದ ಈ ಅಂಡರ್ಲೈನ್ ವರ್ಡ್ ಅನ್ನುವಂಥದ್ದು, ಈ ಅಂಡರ್ಲೈನ್ ಮಾಡಿರುವಂಥ ವರ್ಡ್ ಏನನ್ನ ಇಂಡಿಕೇಟ್ ಮಾಡುತ್ತಾ ಪಾರ್ಟ್ಸ್ ಆಫ್ ಸ್ಪೀಚದಲ್ಲಿ ಅಂತ ಕ್ವಶನ್ ಕೇಳಿದ್ದಾರೆ. Option A noun, option B verb, option C adjective, option D adverb. The right answer is option C adjective ಅನ್ನುವಂಥದ್ದು. ಯಾಕೆ ಅಂತಂದರೆ ಡೆಲಿಷಿಯಸ್ ಅನ್ನುವಂಥದ್ದು ಫುಡ್ನ ಏನು ಮಾಡ್ತಾ ಇದೆ, ಡೆಲಿಷಿಯಸ್ ಅನ್ನುವಂಥದ್ದು ಫುಡ್ನ ಡಿಸ್ಕ್ರೈಬ್ ಮಾಡ್ತಿರೋದ್ರಿಂದ ಇಲ್ಲಿ right answer option C adjective. Next question number thirty one. Tony and Bob are very good friends. They never come to school late. ಇಲ್ಲಿ ನೆವರ್ ಅನ್ನುವಂಥ ವರ್ಡ್ಗೆ ಅಂಡರ್ಲೈನ್ ಮಾಡಿದ್ದಾರೆ. The antonym of the underline word is ಅನ್ನುವಂಥದ್ದು. ಅಂತಂದರೆ ಇಲ್ಲಿ ನೆವರ್ ಅನ್ನುವಂಥ ಒಂದು ಪದಕ್ಕೆ ನಾವು ಅಪೋಸಿಟ್ ವರ್ಡನ್ನು ಬರೀಬೇಕು. First option often, option C option B sometimes, option C always, option D frequent. The right answer is option C always ಅನ್ನುವಂಥದ್ದು. ಯಾಕೆ ಅಂತಂದರೆ ಆಫನ್ ಅಂತಂದರೆ ಮೇಲಿಂದ ಮೇಲೆ ಮೀನಿಂಗ್ ಕೊಡುತ್ತೆ, ಸಮ್ಟೈಮ್ಸ್ ಮೀನ್ಸ್ ಕೆಲವೊಂದು ಸಾರಿ, ಫ್ರೀಕ್ವೆಂಟ್ ಅಂತಂದರೆ ಆವೃತ್ತಿ ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. ಆಲ್ವೇಸ್ ಅನ್ನುವಂಥದ್ದು ರೈಟ್ ಆಪ್ಷನ್ ಆಗಿರುತ್ತೆ. ನೆವರ್, ಆಲ್ವೇಸ್ ಅನ್ನುವಂಥದ್ದು ಎರಡು ಬೋತ್ are opposite words ಆಗಿರ್ತವೆ. So option C is the right answer. Okay, next question. Choose the correct spelling. Correct spelling ಮೇಲೆ ಒಂದು ಕ್ವಶನನ್ನು ಕೇಳಿದ್ದಾರೆ. Option A abundant, option B abundant abundant, option C abundant, option D abundant. ಇಲ್ಲಿ ಸೇಮ್ ಅನ್ಸತ್ತೆ ಪ್ರೊನೌನ್ಸಿಯೇಷನ್, ಬಟ್ ಕರೆಕ್ಟ್ ಅಕ್ಯುರೇಟ್ ಆಗಿರುವಂಥ ಸ್ಪೆಲ್ಲಿಂಗ್ ಯಾವುದು ಅನ್ನುವಂಥದ್ದು ಸ್ಪೆಲ್ಲಿಂಗ್ ಮೇಲೆ ಕ್ವಶನ್ ರೇಸ್ ಮಾಡಿದ್ದಾರೆ. Right answer is option B A B U N D A N T abundant ಅನ್ನುವಂಥದ್ದು right answer. Okay, next question. Shankaracharya next question. Shankaracharya was born at Kalady in Kerala. Choose the correct punctuation for the above. ಕೊಟ್ಟಿರುವಂಥ ಸೆಂಟೆನ್ಸ್ಗೆ Shankaracharya was born at Kalady in Kerala ಅನ್ನುವಂಥ ಒಂದು ಸೆಂಟೆನ್ಸ್ಗೆ ಕರೆಕ್ಟ್ ಆಗಿರುವಂಥ ಒಂದು ಪಂಕ್ಚುಯೇಷನ್ ಮಾರ್ಕನ್ನು ಹಾಕಬೇಕು. ಅಲ್ಲಿ ಯಾವುದು ಅನ್ನುವಂಥದ್ದು. Option A capital letter, option B full stop, option C comma, option D question mark. Shankara Shankaracharya was born at Kalady in Kerala. The right answer is option C comma.
Next question number thirty eight, the word that does not rhyme with other three words. ಇಲ್ಲಿ ಕೊಟ್ಟಿರುವಂಥ ಶಬ್ದಗಳಲ್ಲಿ ಒಂದನ್ನು ಏನು ಮಾಡಬೇಕು? ಗುಂಪಿನಿಂದ ಆರಿಸಿ ಬರೆಯಿರಿ ಅನ್ನುವಂಥದ್ದು. ಇಲ್ಲಿ ಯಾವುದು does not rhyme with the other three? ಇಲ್ಲಿ ರೈಮಿಂಗ್ ವರ್ಡ್ ಆಗದೇ ಇರುವಂತಹ ಒಂದು ಶಬ್ದವನ್ನು ನಾವು ತೆಗಿಬೇಕಾಗತ್ತೆ. Option A glee, option B flea, option C foe, option D knee. The right answer is option C foe. ಯಾಕಂತಂದರೆ ಇದು ಪ್ರೊನೌನ್ಸಿಯೇಷನ್ ಓ ಸೌಂಡ್ ಬರುತ್ತೆ, ಉಳಿದ ಮೂರು ಇ ಸೌಂಡನ್ನು ಬರುತ್ತೆ. So option C is the right answer. Next question number thirty nine, choose the right word that collocates with the word rapid. Rapid ಅನ್ನುವಂಥ ವರ್ಡ್ಗೆ ಕರೆಕ್ಟಾಗಿ ಸೂಟ್ ಆಗುವಂಥ ಕೊಲೊಕೇಟ್ ಯಾವುದು ಅನ್ನುವಂಥದ್ದು ಪ್ರಶ್ನೆ. Option A fast, option C, option B growth, option B option C brisk, option D huge. Option A fast, option B growth, option C brisk, option D huge ಅನ್ನುವಂಥದ್ದು. ರ್ಯಾಪಿಡ್ ಅನ್ನುವಂಥದ್ದು ಯಾವ ಒಂದು ವರ್ಡ್ಗೆ ಕೊಲೊಕೇಟ್ ಆಗುತ್ತೆ ಅನ್ನುವಂಥದ್ದು ಪ್ರಶ್ನೆ. ಕೊಲೊಕೇಟಿವ್ ಮೇಲೆ ಕ್ವಶನ್ಸ್ ಬಂದಿದೆ. So the right answer is option B growth. Rapid growth ಅನ್ನುವಂಥದ್ದು ಕೊಲೊಕೇಟಿವ್ ಆಗುತ್ತೆ. Next question number forty, he reads a story book. The passive voice of the above sentence is. He reads a story book ಅನ್ನುವಂಥದ್ದು ಈ ಸೆಂಟೆನ್ಸ್ಗೆ ನಾವು ಪ್ಯಾಸಿವ್ ವಾಯ್ಸನ್ನು ಮಾಡಬೇಕಾಗತ್ತೆ. Option A, a story book was read by him. Option B, a story book is read by him. Option C, a story book is being read by him. Option D, a story book has been read by him. The right answer is a story book was read by him ಅನ್ನುವಂಥದ್ದು ರೈಟ್ ಆನ್ಸರ್. ಎ ಸ್ಟೋರಿ ಇಲ್ಲಿ ರೀಡ್ಸ್ ಅನ್ನುವಂಥದ್ದು ಕೊಟ್ಟಿರುವಂಥ ವಾಕ್ಯದಲ್ಲಿ he reads a story book ಅನ್ನುವಂಥದ್ದು ಸೆಂಟೆನ್ಸ್ ಕೊಟ್ಟಿರುವಂಥ ಸೆಂಟೆನ್ಸ್ ಆಗಿರೋದ್ರಿಂದ ಕೊಟ್ಟಿರುವಂಥ ವಾಕ್ಯದಲ್ಲಿ ವರ್ಬ್ ರೀಡ್ಸ್ ಅನ್ನುವಂಥದ್ದು ಪ್ರೆಸೆಂಟ್ ಟೆನ್ಸನ್ನು ಇಂಡಿಕೇಟ್ ಮಾಡುತ್ತೆ. ಸೊ ನಾವು ಇಲ್ಲಿ ಪ್ಯಾಸಿವ್ ವಾಯ್ಸಲ್ಲಿ ಸೆಂಟೆನ್ಸ್ ಚೇಂಜ್ ಆಗಬೇಕಾದ್ರೆ ಏನಾಗುತ್ತೆ? A story book was read by him ಅನ್ನುವಂಥದ್ದು, ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಅದನ್ನು ನಾವು ಚೇಂಜ್ ಮಾಡಬೇಕಾಗತ್ತೆ. ಪ್ರೆಸೆಂಟ್ ಟೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ ಕೊಟ್ಟಿರುವಂಥ sentence. So right answer is a story book was ಅಂತಂದರೆ ಕೊಟ್ಟಿರುವಂಥ ವಾಕ್ಯ simple sentence sorry simple present ಟೆನ್ಸಲ್ಲಿದ್ದರೆ passive ಮಾಡಬೇಕಾದ್ರೆ ಪ್ಯಾಸಿವ್ ವಾಯ್ಸಲ್ಲಿ ಕನ್ವರ್ಟ್ ಮಾಡಬೇಕಾದ್ರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಆಗಿರಬೇಕು. ಸಿಂಪಲ್ ಪ್ರೆಸೆಂಟ್ ಇದ್ದರೆ ಸಿಂಪಲ್ ಪಾಸ್ಟ್ ಆಗಿರಬೇಕು, ಪ್ರೆಸೆಂಟ್ ಕಂಟಿನ್ಯೂ ಇದ್ದರೆ ಪಾಸ್ಟ್ ಕಂಟಿನ್ಯೂ ಆಗಬೇಕು. ಸೊ ಈ ರೀತಿ ಚೇಂಜಸ್ ಆಗುತ್ತೆ. ಆದ್ದರಿಂದ ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇದ್ದಿದ್ದರಿಂದ ನಾವು ಸೆಂಟೆನ್ಸನ್ನು ಪ್ಯಾಸಿವೈಸ್ ಮಾಡಬೇಕಾದ್ರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಆಗಿ ಮಾಡಬೇಕು. So option right answer is option A, a story book was read by him ಅನ್ನುವಂಥದ್ದು. So thank you for watching. Thank you all. Keep watching.